ಅದೃಷ್ಟದಿಂದ ಬದುಕುಳಿದ ನೂರಾರು ಪ್ರಯಾಣಿಕರು. ಒಂದು ಗಿಡ, ಹೌದು, ಸಾಮಾನ್ಯ ಗಿಡ 50-60 ಜೀವಗಳ ರಕ್ಷಕನಾಯಿತು. ಬಾಗಲಕೋಟೆ ಜಿಲ್ಲೆಯ ನೀರಲಕೇರಿ ರಸ್ತೆಯಲ್ಲಿ ನಿನ್ನೆ ಸಂಭವಿಸಿದ ಭೀಕರ ಬಸ್ ಅಪಘಾತದಲ್ಲಿ ಒಂದು ಮರ ಹಾಗೂ 50 ಜೀವ 60 ಜೀವಗಳನ್ನ ಉಳಿಸಿದ ಘಟನೆ ನಡೆದಿದೆ. ಜೂನ್ 11ರಂದು ಮಳೆಯಾದ ರಾತ್ರಿ ಬಾಗಲಕೋಟೆಯಿಂದ ಗದಗದತ್ತ ಪ್ರಯಾಣಿಸುತ್ತಿದ್ದ ಎನ್ಡಬ್ಲ್ಯೂಕೆಆರ್ಟಿಸಿ ಬಸ್ ನೀರಲಕೇರಿ ರಸ್ತೆ ಬಳಿ ತೀವ್ರ ಅಪಘಾತಕ್ಕೊಳಗಾಯಿತು. ಬಸ್ ಸ್ಟೇರಿಂಗ್ ರಾಡ್ ತಕ್ಷಣ ಕಡಿದು ಹೋಗಿದ್ದು, ಚಾಲಕನಿಗೆ ನಿಯಂತ್ರಣ ಸಿಗದೆ ಬಸ್ ನೇರವಾಗಿ ರಸ್ತೆ ಬಿಟ್ಟು ಜಾರಿದೆ. ಮಳೆ ನಿರಂತರ ಸುರಿಯುತ್ತಿದ್ದ ಕಾರಣ ರಸ್ತೆ ತುಂಬಾ ನೆನೆಗುದಿಯಾಗಿತ್ತು. ಬಸ್ ದಾರಿ ತಪ್ಪಿ ಜಾರಿ ಹೋಗಿದ್ದು, ಕೆಲ ಸೆಕೆಂಡ್ಗಳ ವ್ಯತ್ಯಾಸದಲ್ಲಿ ಅದು ಆಳವಾದ ಕಂದಕಕ್ಕುರುಳಬೇಕಿತ್ತು. ಆದ್ರೆ ಅದೃಷ್ಟವಶಾತ್ ಬಸ್ ಬಿದ್ದು ರಸ್ತೆ ಬದಿಯಲ್ಲಿರುವ ದೊಡ್ಡ ಗಿಡಕ್ಕೆ ತಗುಲಿತು. ಅದು ಯಾವುದೇ ಮರವಲ್ಲ, ಅದು ಜೀವ ರಕ್ಷಕ ಗಿಡವಾಯಿತು. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಮರ ಇಲ್ದಿದ್ರೆ ಬಸ್ ಕನಿಷ್ಠ 3 ಸಲ ಉರುಳ್ತಿತ್ತು. ಆಗ 50-60 ಜನರ ಜೀವ ಹಾನಿಯಾಗ್ತಿದ್ದೇನೇನೋ ಎಂಬುದು ನಿಜ. ಬಸ್ನಲ್ಲಿದ್ದ ಎಲ್ಲ ಪ್ರಯಾಣಿಕರು, ಚಾಲಕ ಮತ್ತು ಕಂಡಕ್ಟರ್ಗಳು ಪೂರ್ಣ ಸುರಕ್ಷಿತವಾಗಿ ಪಾರಾಗಿದ್ದಾರೆ. ಅಪಘಾತವಾದರೂ ಕೂಡ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಎಂಬುದು ದೇವರ ಕೃಪೆ ಎಂದು ಹೇಳ್ಬೋದಾಗಿದೆ. Bureau report, Chalukya Times, Bagalkot.
ಆಯ್ತ್ರಾ?